ಕಾರವಾರದಲ್ಲಿನ ಭಾರತಿ ತೀರ್ಥ ಸಭಾಂಗಣದಲ್ಲಿನ ವೇದಿಕೆಯನ್ನು ಅಲಂಕರಿಸಿದ ಶ್ರೀಗಳು ಸರ್ವ ಭಕ್ತ ವೃಂದಕ್ಕೆ ನಮ್ಮ ಕರ್ಮ ಫಲಗಳ ಬಗ್ಗೆ ಹಾಗೂ ಧರ್ಮ ಆಚರಣೆಯ ಬಗ್ಗೆ ಪ್ರವಚನ ನೀಡಿದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಮುಂದುವರಿದ ಭಾಗವಾಗಿ ಮತ್ತೊಂದು ಆಶೀರ್ವಚನ ನೀಡಿದರು. ಯಾವುದರ ಬಗ್ಗೆ ಎಂಬ ಕುರಿತಾಗಿ ನೋಡುವುದಾದರೆ, ಪ್ರತಿಯೊಬ್ಬರ ಜೀವ ಚೈತನ್ಯದಲ್ಲಿ ನಿರ್ಗುಣ ರೂಪವಿದ್ದು ಅದನ್ನು ತೋರ್ಪಡಿಕೆಯಲ್ಲಿ ತೋರದೆ ಆ ನಿರ್ಗುಣ ಚೈತನ್ಯವನ್ನು ಭಕ್ತಿ ಸಿಂಚನದಿಂದ ಕಂಡುಕೊಳ್ಳಿ. ಈ ರೀತಿಯ ದುರ್ಗುಣ ನಿಮ್ಮಲ್ಲಿ ಬೆಳೆಸಿಕೊಳ್ಳಬಾರದು ಎಂಬ ಜೀವನದ ಮಹತ್ವಪೂರ್ಣವಾದ ಅರ್ಥಗರ್ಭಿತವಾದ ಆಶೀರ್ವಚನವನ್ನು ಗುರುಗಳು ನೀಡಿದರು.
ಮೊದಲು ಭಗವಂತನ ಆರಾಧನೆಯನ್ನು ಮಾಡಿ ಎಲ್ಲರಿಗೂ ಉಪಕಾರವಾಗುವಂತಹ ರೀತಿಯಲ್ಲಿ ನಮ್ಮ ಜೀವನವನ್ನು ನಾವು ಚೆನ್ನಾಗಿ ನಡೆಸಿದರೆ ಆಗ ಆ ಮುಂದಿನ ಹಂತಕ್ಕೆ ನಾವು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಎಲ್ಲರೂ ಮಾಡಲೇಬೇಕಂತಹದ್ದು. ಯಾವುದು? ಸತ್ಪುರುಷರಾಗಿ ಜೀವನವನ್ನು ನಡೆಸಿ ಭಗವಂತನ ಆರಾಧನೆ ಮಾಡಬೇಕು ಅನ್ನುವುದು ಎಲ್ಲರಿಗೂ ಅವರು ಮಾಡಿದಂತಹ ಉಪದೇಶ. ಆ ತತ್ವವನ್ನು ತಿಳ್ಕೊಳ್ಳಬೇಕು ಅನ್ನುವುದು ಮಾತ್ರ ಈ ಹಂತದಿಂದ ಮುಂದಿನ ಹಂತಕ್ಕೆ ಹೋದವರಿಗೆ ಅವರು ಮಾಡಿದಂತಹ ಒಂದು ಉಪದೇಶ. ಆದ್ದರಿಂದ ಈ ರೀತಿಯಾದಂತಹ ಒಂದು ಉಪದೇಶವನ್ನು ಅವರು ಮಾಡಿದ್ದಾರೆ. ಇದನ್ನು ನಾವು ಸರಿಯಾಗಿ ತಿಳ್ಕೊಂಡು ನಮ್ಮ ಜೀವನದಲ್ಲಿ ನಮಗೆ ಸಿಗುವಂತಹ ಆ ಅಮೂಲ್ಯವಾದಂತಹ ಸಮಯದಲ್ಲಿ ಆ ಭಗವಂತನ ಆರಾಧನೆಯನ್ನು ಮತ್ತು ಇಲ್ಲಿ ಧಾರ್ಮಿಕವಾಗಿ ನಮಗೆ ಉಪಯೋಗ ಆಗುವಂತಹ ಭಗವಂತನ ಆರಾಧನೆಯನ್ನು ಮತ್ತು ಧರ್ಮಾಚರಣೆಗಳನ್ನು ಮಾಡಿಕೊಳ್ತಾ ಲೌಕಿಕವಾದ ಜೀವನದಲ್ಲೂ ನಮಗೆ ಉಪಯೋಗ ಆಗುವ ರೀತಿಯಲ್ಲಿ ನಮ್ಮ ವಿದ್ಯಾಭ್ಯಾಸಾದಿಗಳನ್ನು ಮತ್ತು ನಮ್ಮ ಕರ್ತವ್ಯ ನಿರ್ವಹಣೆ. ಎಲ್ಲರೂ ಯಾವುದೋ ಒಂದು ಸಂಸ್ಥೆಯಲ್ಲೋ ಅಥವಾ ಎಲ್ಲೋ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಆಯಾ ಸಂಸ್ಥೆ ನಾವು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದೀವೋ ಅಥವಾ ನಮಗೆ ಕರ್ತವ್ಯಗಳು ಏನೇನಿವೆಯೋ ಲೌಕಿಕವಾಗಿ ಆ ಕರ್ತವ್ಯಗಳನ್ನು ಸಹ ನಾವು ಚೆನ್ನಾಗಿ ಮಾಡಿಕೊಳ್ಳ ಮಾಡಿಕೊಳ್ಳಬೇಕು. ಅದೇ ಇಲ್ಲಿ ಹೇಳಿದಾಗ ಆ ಉದ್ಧರೇದ ಆತ್ಮ ನಮಗೆ ಹಿತವಾಗುವಂತಹ ರೀತಿಯಲ್ಲಿ ನಮ್ಮ ಕರ್ತವ್ಯಗಳನ್ನು, ನಮ್ಮ ಲೌಕಿಕ ಕಾರ್ಯಗಳನ್ನು ಅಥವಾ ನಮ್ಮ ಧಾರ್ಮಿಕ ಕಾರ್ಯಗಳನ್ನು ಎರಡನ್ನೂ ಸಹ ನಮಗೆ ಹಿತವಾಗುವಂತಹ ರೀತಿಯಲ್ಲಿ ಮಾಡಿಕೊಳ್ತಾ ಎರಡನ್ನೂ ಸಹ ಚೆನ್ನಾಗಿ ಮಾಡಿಕೊಂಡು ಹೋಗಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಅದು ಸಾಧ್ಯ ಆಗುತ್ತೆ. ಇದು ಸಾಧ್ಯವಿಲ್ಲ ಅಂತ ಯಾರು ತಿಳ್ಕೊಳ್ಳಬಾರದು. ಇದು ಖಂಡಿತವಾಗಿಯೂ ನಾವು ಪ್ರಯತ್ನ ಮಾಡಿದರೆ ಸಾಧ್ಯವಾಗೇ ಸಾಧ್ಯವಾಗಲ್ಲ ಅಂತ ಮನುಷ್ಯ ತಿಳ್ಕೊಂಡಿದ್ದಾನೆ, ಆದರೆ ಇದು ಖಂಡಿತವಾಗಿಯೂ ಸಾಧ್ಯ ಆಗೇ ಆಗುತ್ತೆ. ಆದ್ದರಿಂದ ಈ ರೀತಿಯಾಗಿ ಆ ಜೀವನವನ್ನು ನಡೆಸಿ ಒಂದು ಧಾರ್ಮಿಕವಾದಂತಹ ಜೀವನವನ್ನು ಪ್ರಾರಂಭ ಮಾಡಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬಯಸ್ತಾ ಇದ್ದೇವೆ. ಮತ್ತು ನಮ್ಮ ಮಕ್ಕಳಿಗೂ ಸಹ ವಿಶೇಷವಾಗಿ ಇದರ ಬಗ್ಗೆ ನಾವು ಹೇಳಿಕೊಡಬೇಕು. ನಮ್ಮ ಮಕ್ಕಳಿಗೆ ಇದರ ಬಗ್ಗೆ ತಿ ಹೇಳಿಕೊಟ್ರೆ ಅದರಿಂದ ನಾವು ಅವರಿಗೆ ತುಂಬ ಉಪಕಾರವನ್ನು ಮಾಡಿದ ಹಾಗಾಗುತ್ತೆ. ನಿಜವಾಗಲೂ ನಾವು ನಮ್ಮ ಮಕ್ಕಳಿಗೆ ಉಪಕಾರ ಮಾಡಬೇಕು ಅಂತಂದರೆ ಅವರಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ಆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಾಯಿತು ಅಂತಂದರೆ ಇನ್ನು ಬೇರೆ ಏನೇ ಕೊಟ್ಟರೂ ಕೊಡದೇ ಇದ್ದರೂ ನಡೆಯುತ್ತೆ. ಆ ಸಂಸ್ಕಾರ ಅವ್ರಿಗೆ ಕೊಟ್ಟರೆ ಸಾಕು, ಇನ್ನು ಅವ್ರಿಗೆ ಬೇಕಾದ್ದನ್ನೆಲ್ಲ ಅವರೇ ಸಂಪಾದನೆ ಮಾಡ್ಕೊಳ್ತಾರೆ. ಅವ್ರಿಗೆ ಏನೇನು ಬೇಕಾಗಿದೆಯೋ ಅದಷ್ಟು ಅವರೇ ಸಂಪಾದನೆ ಮಾಡ್ಕೊಳ್ತಾರೆ. ಅದನ್ನು ಕೊಡದೆ, ಸಂಸ್ಕಾರವನ್ನು ಕೊಡದೆ ಬೇರೆ ಏನೇ ಕೊಟ್ಟರೂ ಸಹ ಅದೆಲ್ಲವೂ ಕೆಲವೇ ದಿವಸಗಳಲ್ಲಿ ಕ್ಷೀಣವಾಗಿ ಬಿಡುತ್ತೆ. ಆದ್ದರಿಂದ ಈ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ಕೊಡಬೇಕು, ಅವರಿಗೆ ಸ್ವಲ್ಪ ಅದರ ಬಗ್ಗೆ ಹೇಳ್ಕೊಡಬೇಕು. ಕೆಲವೊಂದ್ಸಲಿ ಸರಿಯಾಗಿ ಹೇಳಿದರೆ ಕೇಳಲಿಲ್ಲ ಸ್ವಲ್ಪ ಜೋರು ಮಾಡಬೇಕಾಗುತ್ತೆ, ಜೋರು ಮಾಡಿಯೂ ಹೇಳಬೇಕು. ನಮ್ಮ ದೊಡ್ಡವರೆಲ್ಲ ನಮಗೆ ಹಾಗೆ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಾವು ಸಹ ಅವರಿಗೆ ಹೇಳಬೇಕಾದ್ರೆ ಸ್ವಲ್ಪ ಜೋರು ಮಾಡಬೇಕಾಗಿ ಬಂತು ಅಂದರೆ ಅದನ್ನು ಮಾಡಬೇಕು. ಅದಕ್ಕೂ ಶಾ ಅದನ್ನು ಶಾಸ್ತ್ರವೇ ಹೇಳ್ತಾ ಇದೆ. ಏನು ಹೇಳಿದೆ ಶಾಸ್ತ್ರ? ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಪ್ರಾಪ್ತೇತು ಷೋಡಶೇ ವರ್ಷೇ ಪುತ್ರಂ ಮಿತ್ರವದ ಆಚರೇತ್ ಅಂತ ಹೇಳಿದ್ದಾರೆ. ಏನಿದರ ಅರ್ಥ? ಲಾಲಯೇತ್ ಪಂಚವರ್ಷಾಣಿ, ಮೊದಲಿಗೆ ಮಕ್ಕಳನ್ನು ಐದು ವರ್ಷಗಳು ಬರುವ ತನಕ ಅವರನ್ನು ತುಂಬ ಲಾಲನೆ ಮಾಡಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು. ಅಂದರೆ ಅವರನ್ನು ಯಾವತ್ತೂ ಸಹ ಜೋರಾಗಿ ಅವರನ್ನು ಸುಮ್ಮನೆ ಹೊಡೆಯುವುದು ಹಾಗೆಲ್ಲ ಮಾಡಬಾರದು. ಯಾಕಂತಂದರೆ ಈಗ ಅವರಿಗೆ ಹೊಡೆದರೂ ಸಹ ಅವರಿಗೆ ಅರ್ಥ ಆಗುವಂತಹ ತಿಳುವಳಿಕೆ ಇರುವುದು, ಅರ್ಥ ಮಾಡಿಕೊಳ್ಳೋ ತಿಳುವಳಿಕೆ ಅವರಿಗೆ ಇರುವುದಿಲ್ಲ. ಆದ್ದರಿಂದ ಆ ಐದು ವರ್ಷಗಳು ಬರುವ ತನಕ ಅವ್ರಿಗೆ ಏನಾದರೂ ಮಾಡಿ ಅವರಿಗೆ ಚೆನ್ನಾಗಿ ನೋಡ್ಕೊಳ್ಬೇಕು, ಲಾಲನೆ ಮಾಡ್ತಾ ಇರಬೇಕು. ಆ ಐದು ವರ್ಷಗಳಾದ ಮೇಲೆ ಏನಾಗುತ್ತೆ ಅಂತಂದರೆ ಅವರಿಗೆ ಸ್ವಲ್ಪ ವಿಷಯವನ್ನು ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿ ಬರುತ್ತೆ. ಅಲ್ಲಿಂದ ಹಿಡಿದು ಹದಿನೈದನೇ ವರ್ಷ ತನಕ ದಶವರ್ಷಾಣಿ, ಐದನೇ ವರ್ಷ ಬಂದ ಮೇಲೆ ಹತ್ತು ವರ್ಷಗಳ ಕಾಲ, ಅಲ್ಲಿಂದ ಹಿಡಿದು ಹತ್ತು ವರ್ಷಗಳ ಕಾಲ, ಆ ಹದಿನೈದನೇ ವರ್ಷದ ತನಕ ಏನು ಮಾಡಬೇಕು ಅಂತಂದರೆ ಯಾವಾಗ ಸಂದರ್ಭ ಏನಾದರೂ ಅವಶ್ಯಕತೆ ಇದೆ ಅಂತಂದರೆ, ಹಾಗಂತ ಹೇಳಿ ತಾಡೆಯತ್ತಂತಂದರೆ ಸುಮ್ಮನೆ ಅವ್ನು ಕಣ್ಕಂಡಲ್ಲೇ ಅವನು ಹೊಡೆಯೋದು, ಏನು ಅಪ್ಪ ಅವನೇನು ತಪ್ಪೇ ಮಾಡಲಿಲ್ಲ, ಆದರೂ ಸುಮ್ಮನೆ ಯಾರ ಯಾರ ಮೇಲೋ ಇರುವಂಥ ಕೋಪವನ್ನು ಇವ್ರ ಮೇಲೆ ತೋರಿಸೋದು, ಸುಮ್ಮ ಸುಮ್ಮನೆ ಮಕ್ಕಳಿಗೆ ಹೊಡೆಯೋದು ಅಂತ ಹಾಗೂ ಮಾಡಬಾರ್ದು. ಹಾಗೆ ಮಾಡಿಬಿಟ್ರೆ ಇನ್ನೂ ಹಾಳಾಗಿ ಹೋಗುತ್ತೆ. ಆವಾಗ ಅವ್ರು ನಿಮ್ಮ ಹತ್ತಿರ ಬರಲಿಕ್ಕೆ ಇಷ್ಟ ಇಷ್ಟಪಡುವುದಿಲ್ಲ, ನಿಮ್ಮನ್ನು ನೋಡಿದ್ರೇ ನಿಮ್ಮ ಹತ್ತಿರ ಬರಲಿಕ್ಕೆ ಅವ್ರಿಗೆ ಇಷ್ಟ ಇಷ್ಟ ಆಗುವುದಿಲ್ಲ. ಆ ರೀತಿಯಾಗಿ ಆಗಿಬಿಡುತ್ತೆ. ಹಂಗಾಗಬಾರದು. ನಾವು ಹೇಳುವಂತಹ ಮಾತನ್ನು ಅವರು ಕೇಳುವುದಕ್ಕೋಸ್ಕರ. ಮಕ್ಕಳ ಮೇಲೆ ನಮ್ಮ ದೊಡ್ಡವರಿಗೆ ಕೋಪ ಬರುತ್ತೆ ಒಂದೊಂದು ಸಲ. ಯಾಕೆ ಕೋಪ ಬರುತ್ತೆ ಅಂತಂದರೆ ಅವ್ರಿಗೆ ಒಳ್ಳೆಯದಾಗಬೇಕು, ಅವರು ಹಾಳಾಗಬಾರದು ಅನ್ನೋದು ಆ ಕೋಪದ ಉದ್ದೇಶ. ನಮಗೆ ಕೋಪ ಎರಡು ಥರ ಬರ್ತಾ ಇರುತ್ತೆ ಮನುಷ್ಯನಿಗೆ. ಶತ್ರುಗಳ ಮೇಲೆ ಕೋಪ ಬರುತ್ತೆ, ತನಗಾಗದೇ ಇರುವವನು ನೋಡಿದಾಗ ಕೋಪ ಬರುತ್ತೆ. ಯಾಕೆ ಅಂತಂದರೆ ಅವನ ನಾಶ ಆಗಬೇಕು ಅನ್ನೋದಕ್ಕೋಸ್ಕರ ಅವನ ಮೇಲೆ ಕೋಪ ಬರುತ್ತೆ. ಆ ಕೋಪದ ಒಂದು ಉದ್ದೇಶ ಅಂತ ಏನು ಅಂತಂದರೆ ನಮಗಾಗದೇ ಇರುವವನು ಅವನು ಚೆನ್ನಾಗಿರಬಾರ್ದು, ಅವನಿಗೆ ನಾಶ ಆಗಬೇಕು ಅನ್ನೋದು ಶತ್ರುವಿನ ಮೇಲೆ ಬರುವಂತಹ ಕೋಪಕ್ಕೆ ಕಾರಣ, ಕೋಪದ ಒಂದು ಪ್ರಯೋಜನ, ಉದ್ದೇಶ. ಮಕ್ಕಳ ಮೇಲೆ ಕೋಪ ಬರುತ್ತೆ, ಮಕ್ಕಳ ಮೇಲೆ ಅಥವಾ ಶಿಷ್ಯನ ಮೇಲೆ ಗುರುವಿಗೆ ಕೋಪ ಬರುತ್ತೆ. ಅದರ ಉದ್ದೇಶ ಏನು ಅಂತಂದರೆ ಮಕ್ಕಳು ಹಾಳಾಗಿಬಿಡಬೇಕು, ಅವ್ರು ನಾಶ ಆಗಬೇಕು ಅಥವಾ ಅವರು ಶಿಷ್ಯ ಹಾಳಾಗಬೇಕು ಅನ್ನುವುದು ಅದರ ಉದ್ದೇಶ ಅಲ್ಲ. ಮತ್ತು ತದ್ವಿರುದ್ಧವಾಗಿ ಅವನು ಹಾಳಾಗಬಾರದು ಅನ್ನುವುದೇ ಇದರ ಉದ್ದೇಶ. ಅವನಿಗೆ ಒಳ್ಳೆಯದಾಗಬೇಕು ಅನ್ನೋದಕ್ಕೋಸ್ಕರ ಮಕ್ಕಳ ಮೇಲೆ ನಮಗೆ ಕೋಪ ಬರುತ್ತೆ. ಆದ್ದರಿಂದ ಅಂತಹ ಕೋಪ ಬರಲೇಬೇಕು. ಮತ್ತು ಅದಕ್ಕೋಸ್ಕರ ಯಾವಾಗಾದರೂ ಬೇಕಾಯಿತು ಅಂತಂದರೆ ಶಾಸ್ತ್ರದಲ್ಲಿ ಹೇಳಿದಾಗ ತಾಡೆಯೇತ್, ತಾಡನ ಅಂತಂದರೆ ಹೊಡೆಯುವುದು ಅಂತ ಅರ್ಥ ಅದು.
ಹಾಗಾಗಿ ತಾಡೆಯೇ ತಂತ್ರ ಶಾ ಅದಕ್ಕೂ ಶಾಸ್ತ್ರ ಅವಕಾಶ ಕೊಟ್ಟಿದೆ. ಆದರೆ ಅದು ಎಲ್ಲಿ ತನಕ? ಹದಿನೈದು ದಶ ಹತ್ತು ವರ್ಷಗಳ ಕಾಲ ಅಷ್ಟು ಮಾತ್ರವೇ. ಮತ್ತು ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಮಾತ್ರ. ಅಂದರೆ ಏನು, ನೀವು ಹೇಳಿದ್ದನ್ನು ಅವರು ಅರ್ಥ ಮಾಡಿಕೊಂಡು ಅದರಂತೆ ಅವರು ನಡ್ಕೊಳ್ಳುವುದಕ್ಕೋಸ್ಕರ ಎಷ್ಟು ಬೇಕಾಗಿದೆಯೋ ಅಷ್ಟು ಅದನ್ನು ಅವರವರೇ ಯೋಚನೆ ಮಾಡಿ ಮಾಡಿ ಮಾಡಬೇಕು ಆ ಕೆಲಸ. ಇದನ್ನು ಶಬ್ದ ಬಾಯಲ್ಲಿ ಮಾತುಗಳಲ್ಲಿ ಹೇಳಲಿಕ್ಕಾಗೋದಿಲ್ಲ. ಆದ್ದರಿಂದ ಅದು ಅವರವರೇ ಸರಿಯಾಗಿ ಅರ್ಥ ಮಾಡಿಕೊಂಡು ಆಯಾ ಮಗುವಿನ ಒಂದು ಸ್ವಭಾವವನ್ನು ಅರ್ಥ ಮಾಡಿಕೊಂಡು ಯಾವ ರೀತಿಯಾಗಿ ಮಾಡಿದರೆ ಆ ಮಗು ಕೇಳುತ್ತೆ ಅನ್ನೋದನ್ನು ಅರ್ಥ ಅವರು ಅರ್ಥ ಮಾಡಿಕೊಂಡು ಅದರಂತೆ ಮಕ್ಕಳನ್ನು ಬೆಳೆಸಬೇಕು ಅಂತ. ಆದ್ದರಿಂದ ಆಮೇಲೆ ಪ್ರಾಪ್ತೇತು ಷೋಡಶೇ ವರ್ಷೆ, ಆ ಹದಿನಾ ಈ ಹತ್ತು ವರ್ಷಗಳಾದಮೇಲೆ ಹದಿನೈದನೇ ವಯಸ್ಸಾಯಿತು, ಆಮೇಲೆ ಹದಿನಾರನೇ ವರ್ಷವು ಬಂದ ಮೇಲೆ ಮತ್ತೆ ಇನ್ನು ಆವಾಗೆಲ್ಲ ಮತ್ತೆ ಇನ್ನು ಹೊಡೆಯಕ್ಕೆ ಹೋಗಬಾರ್ದು. ಯಾಕಂತಂದರೆ ಅಷ್ಟರೊಳಗೆ ಅವರಿಗೆ ಹೇಳಬೇಕಾದ್ದನ್ನೆಲ್ಲ ಹೇಳಾಗಿದೆ, ಮತ್ತೆ ಇನ್ನು ಅಷ್ಟರೊಳಗೇನೆ ತಯಾರು ಮಾಡಿದರೆ ಮತ್ತೆ ಇನ್ನು ಆಮೇಲೆ ಹೊಡೆಯೋ ಅವಶ್ಯಕತೆಯೇ ಬರಲ್ಲ. ಅದು ಶಾಸ್ತ್ರದ ಉದ್ದೇಶ. ಹೊಡೆಯಬಾರದು ಅಂತಂದರೆ ಏನು, ಆ ವಯಸ್ಸು ಬರುವುದರೊಳಗೆ ಇನ್ನು ಹೊಡೆಯುವ ಅವಶ್ಯಕತೆಯೇ ಇಲ್ಲ ಅನ್ನೋ ಹಾಗೆ ಅವರನ್ನು ತಯಾರು ಮಾಡಬೇಕು ಅನ್ನೋದು ಅದರ ಉದ್ದೇಶ. ಆದ್ದರಿಂದ ಆ ಹದಿನೈದು ಹದಿನಾರನೇ ವಯಸ್ಸು ಬಂದ ಮೇಲೆ ಇನ್ನು ಅವರನ್ನು ಪುತ್ರಂ ಮಿತ್ರವದಾಚರೆ, ಆ ಮಕ್ಕಳ ಜೊತೆಗೆ ನಮ್ಮ ಸ್ನೇಹಿತರ ಜೊತೆಗೆ ನಾವು ಹೇಗೆ ವರ್ತಿಸ್ತೀವೋ ಆ ರೀತಿಯಾಗಿ ವರ್ತಿಸಬೇಕು ಅಂತ ಶಾಸ್ತ್ರ ಹೇಳ್ತಾ ಇದೆ. ಸ್ನೇಹಿತರನ್ನು ನಾವು ಸುಮ್ಮ ಸುಮ್ಮನೆ ಹೊಡೆಯುವುದು ಹಾಗೆಲ್ಲ ಮಾಡುವುದಿಲ್ಲ, ಹಾಗೆ ಮಾಡುವುದಿಲ್ಲ. ಸ್ನೇಹಿತರ ಜೊತೆಗೆ ವ್ಯವಹರಿಸುವಂತಹ ರೀತಿ ಒಂದಿರುತ್ತೆ, ಆ ರೀತಿಯಾಗಿ ಮಕ್ಕಳ ಜೊತೆಗೆ ವರ್ತಿಸಬೇಕು. ಯಾಕಂತಂದರೆ ಇನ್ನು ಆಮೇಲೆ ಅವರಿಗೆ ಇನ್ನು ಹೊಡೆಯುವುದು ಅವಶ್ಯಕತೆಯೇ ಇಲ್ಲ, ಯಾಕಂದರೆ ಎಲ್ಲ ಹೇಳಬೇಕು ಹೇಳಿಕೊಟ್ಟಾಗಿರುತ್ತೆ. ಆದ್ದರಿಂದ ಆದ್ದರಿಂದ ಈ ರೀತಿಯಾಗಿ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತಾ ಇದೆ. ಆದ್ದರಿಂದ ಆ ಅವಶ್ಯಕತೆ ಇದ್ದಾವಾಗ ಅಂದರೆ ಏನು, ಆ ಮಕ್ಕಳನ್ನು ಚೆನ್ನಾಗಿ ತಯಾರು ಮಾಡಬೇಕು, ಆ ಒಂದು ಸಂಸ್ಕಾರವನ್ನು ಮಕ್ಕಳಿಗೆ ಹೇಳಿಕೊಡಲೇಬೇಕು ಅನ್ನುವುದು ಶಾಸ್ತ್ರದ ಉದ್ದೇಶ. ಶಾಸ್ತ್ರದ ಒಂದು ಅಭಿಪ್ರಾಯ ಏನು ಅಂತಂದರೆ ಈ ರೀತಿಯಾಗಿ ಮಾಡಬೇಕು ಅಂತ ಹೇಳ್ತಾ ಇದೆ ಅಂತಂದರೆ ಅದರ ಅರ್ಥ ಏನು, ಏನಾದರೂ ಮಾಡಿ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಕಲಿಸಬೇಕು ಅನ್ನುವುದು ಇದರ ಅರ್ಥ. ಆದ್ದರಿಂದ ಈ ರೀತಿಯಾದಂತಹ ಒಂದು ವಿಷಯವನ್ನು ಶಾಸ್ತ್ರವು ಹೇಳ್ತಾ ಇದೆ. ನಮ್ಮ ಮಕ್ಕಳಿಗೂ ಸಹ ನಾವಿದನ್ನು ಚೆನ್ನಾಗಿ ಹೇಳಿಕೊಡಬೇಕು. ಈ ರೀತಿಯಾಗಿ ಮಾಡಿ ನಮ್ಮ ಮಕ್ಕಳನ್ನು ನಾವು ಚೆನ್ನಾಗಿ ತಯಾರು ಮಾಡಿದರೆ ಅದರಿಂದ ಅವರಿಗೆ ನಾವು ತುಂಬ ಒಂದು ದೊಡ್ಡ ಉಪಕಾರವನ್ನು ಮಾಡಿದಂತೆ ಆಗುತ್ತೆ. ಯಾಕೆಂತಂದರೆ ಈಗಿನ ಕಾಲದಲ್ಲಿ ಈಗ ಕಾಲ ಹೇಗಿದೆ, ಪ್ರಪಂಚದಲ್ಲಿ ಸ್ಥಿತಿ ಹೇಗಿದೆ ಅಂತಂದರೆ ಮಕ್ಕಳನ್ನು ಒಳ್ಳೆ ಮಾರ್ಗಕ್ಕೆ ಹೋಗುವಂತೆ ಪ್ರೇರಣೆ ನೀಡುವಂತಹ ಪ್ರಸಂಗಗಳಿಗಿಂತ ಒಳ್ಳೆಯ ಮಾರ್ಗದಿಂದ ಹೊರಗೆಳೆಯುವುದಕ್ಕೆ ಪ್ರೇರಣೆ ಕೊಡುವಂತಹ ಪ್ರಸಂಗಗಳೇ ಬೇಕಾದಷ್ಟು ಕಾಣ್ತಾ ಇರುತ್ತೆ. ಹೆಜ್ಜೆ ಹೆಜ್ಜೆಗೂ ಆ ಥರದ ಪ್ರಸಂಗಗಳೇ ಇವೆ ಪ್ರಪಂಚದಲ್ಲಿ. ಇಂತಹ ಒಂದು ಪ್ರಪಂಚದಲ್ಲಿ ಮಕ್ಕಳಿಗೆ ಸರಿಯಾದಂತಹ ಒಂದು ಮಾರ್ಗದರ್ಶನ ಬೇಕು ಅಂತಂದರೆ ಅದು ತಂದೆ ತಾಯಿಗಳು ಮತ್ತು ಹಿರಿಯರು ಅವರಿಂದ ಮಾತ್ರವೇ ಇದು ಸಾಧ್ಯ ಆಗುತ್ತೆ. ಆದ್ದರಿಂದ ಆ ಮಕ್ಕಳಿಗೂ ಸಹ ನಾವು ವಿಶೇಷವಾಗಿ ನಮ್ಮ ಮಾರ್ಗದರ್ಶನವನ್ನು ಮಾಡಿ ಅವರನ್ನೂ ಸಹ ಈ ಒಂದು ಸಂಸ್ಕಾರವನ್ನು ಕೊಡಬೇಕು, ಅದರಲ್ಲೂ ಸಹ ನಾವು ಪ್ರಯತ್ನಶೀಲರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಇದರಲ್ಲಿ ನಾವು ಇನ್ನೂ ಹೆಚ್ಚಿನ ಅವಧಾನವನ್ನಿಟ್ಟುಕೊಂಡು ಆ ಕೆಲ ಕಾರ್ಯವನ್ನು ಮಾಡಬೇಕು ಅನ್ನುವಂತಹ ವಿಷಯವನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಇದ್ದೇವೆ. ಈ ಕಾರವಾರ ಪಟ್ಟಣಕ್ಕೆ ಅನೇಕ ಬಾರಿ ನಮ್ಮ ಪರಮಗುರುಗಳು, ನಮ್ಮ ಗುರುಗಳು, ನಾವು ಆಗಮಿಸಿದ್ದೇವೆ. ಹಿಂದೆ ನಾನು ಒಂದ್ಸಲ ಆಗಮಿಸಿದ್ದೆ, ಮತ್ತು ಇವತ್ತು ಈಗ ಪುನಃ ಈ ಒಂದು ಯಾತ್ರೆಯಲ್ಲಿ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ವಿಶೇಷವಾಗಿ ಶಂಕರ ಮಠ, ಈ ಒಂದು ಶಂಕರ ಮಠದಲ್ಲಿ ಅಮ್ಮನವರ, ಶಂಕರ ಭಗವತ್ಪಾದಾಚಾರ್ಯರ ಹಾಗೂ ಮಹಾಗಣಪತಿಯ ಒಂದು ದಿವ್ಯ ಸಾನ್ನಿಧ್ಯವು ಇದೆ. ಮತ್ತು ಆ ಅಮ್ಮನವರ ಎದುರಿಗೆ ಅನೇಕ ವಿಧವಾದಂತಹ ಈ ಇಷ್ಟೂ ವರ್ಷಗಳಲ್ಲಿ ಅನೇಕ ವಿಧವಾದಂತಹ ಧಾರ್ಮಿಕವಾದಂತಹ ಆಚರಣೆಗಳು ಎಲ್ಲವೂ ಸಹ ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈಗಾಗಲೇ ಅವರು ವರದಿಯನ್ನು ಒಪ್ಪಿಸುವಾಗ ಅವರು ವಾಸುದೇವ ಶೆಟ್ಟರು ಅದನ್ನೆಲ್ಲ ಹೇಳಿದರು, ಏನೇನು ನಡೀತಾ ಇದೆ. ಮತ್ತು ನಾವು ಸಹ ಪ್ರತ್ಯಕ್ಷವಾಗಿ ಇಲ್ಲಿ ನೋಡಿದ್ದೇವೆ, ನೋಡ್ತಾ ಇದ್ದೇವೆ. ಈ ರೀತಿಯಾಗಿ ಒಂದು ಉತ್ತಮವಾದಂತಹ ವಾತಾವರಣವು ಸದಾಕಾಲ ಆಗಿನ ಕಾಲದಿಂದಲೂ ಸಹ ಈ ಒಂದು ಶಂಕರ ಮಠದಲ್ಲಿ ಇಂತಹ ಒಂದು ಉತ್ತಮವಾದಂತಹ ವಾತಾವರಣವನ್ನು ಕಾಪಾಡಿಕೊಂಡು ಹೋಗ್ತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಈ ಒಂದು ಧಾರ್ಮಿಕ ವಾತಾವರಣವು ಇಲ್ಲಿ ಇದೇ ರೀತಿಯಾಗಿ ನಿರಂತರ ಇರಬೇಕು. ಇನ್ನೂ ವಿಶೇಷವಾಗಿ ಇಲ್ಲಿ ಎಲ್ಲರೂ ಸಹ ಭಾಗವಹಿಸಿ ಇಲ್ಲಿ ನಡೆಯತಕ್ಕಂತಹ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಸಹ ವಿಶೇಷವಾಗಿ ಭಾಗವಹಿಸಬೇಕು. ತದ್ವಾರ ಆ ಗುರುದೇವತಾ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬಯಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಶ್ರೀ ಶಾರದಾ ಚಂದ್ರಮೌಳೀಶ್ವರರ ಮತ್ತು ನಮ್ಮ ಗುರುಗಳ ಕೃಪೆಯಿಂದ ನಿಮಗೆಲ್ಲರಿಗೂ ಸಹ ಎಲ್ಲ ಶ್ರೇಯಸ್ಸುಗಳು ಲಭಿಸಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ನಾವು ಯಾವಾಗ ಕಾರವಾರಕ್ಕೆ ಬಂದರೂ ಸಹ ಇಲ್ಲಿಯ ಎಲ್ಲ ಆಸ್ತಿಕರು ಅತ್ಯಂತ ಭಕ್ತಿಯಿಂದ ನಮ್ಮ ಒಂದು ವಿಶೇಷ ನಮ್ಮ ಗುರುಗಳ ಹಾಗೂ ನಮ್ಮ ವಿಷಯದಲ್ಲಿ ಅಪಾರವಾದಂತಹ ಶ್ರದ್ಧಾಭಕ್ತಿಗಳನ್ನಿಟ್ಟುಕೊಂಡು ವಿಶೇಷವಾದಂತಹ ಒಂದು ಸೇವೆಯನ್ನು ಮಾಡ್ತಾ ಇರುವುದು. ಒಂದೊಂದು ಆವಾಗವಾಗ ಬಂದಾಗಲೂ, ಪ್ರತಿಯೊಂದು ಸಲ ಬಂದಾವಾಗಲೂ ಹಿಂದಿನ ಸಲಿಗಿಂತ ಮುಂದಿನ ಸಲ ಇನ್ನೂ ವಿಶೇಷವಾಗಿ ಆ ಒಂದು ಸೇವೆಯನ್ನು ಮಾಡ್ತಾ ಬಂದಾಗ ಎಷ್ಟು ಸಲ ಬಂದರೂ ಅಷ್ಟು ಅದನ್ನು ಇನ್ನೂ ಹೆಚ್ಚಿಸಿಕೊಂಡು ಆ ಶ್ರದ್ಧಾಭಕ್ತಿಗಳನ್ನು ಈ ಒಂದು ಸೇವೆಯನ್ನು ಮಾಡ್ತಾ ಇರತಕ್ಕಂತಹ ಒಂದು ವಿಷಯವನ್ನು ಇಲ್ಲಿ ನಾವು ನೋಡಿ ತುಂಬ ಸಂತೋಷ ಪಡ್ತಾ ಇದ್ದೇವೆ. ಇದು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮತ್ತೊಮ್ಮೆ ಮಾಡ್ತಾ ಇದ್ದೇವೆ. ಇಲ್ಲಿಯ ಎಲ್ಲ ಸಮಾಜಗಳು, ಅದರಲ್ಲೂ ಸಹ ಪ್ರಮುಖವಾಗಿ ಮೊದಲು ಈ ಶಂಕರ ಮಠವು ಇಲ್ಲಿ ಬರುವುದಕ್ಕೆ, ಆ ನಂತರ ಇದು ವಿಶೇಷವಾಗಿ ಅಭಿವೃದ್ಧಿಯನ್ನು ಹೊಂದುವುದಕ್ಕೆ ಮತ್ತು ಈ ರೀತಿಯಾದಂತಹ ಒಂದು ಧಾರ್ಮಿಕವಾದ ವಾತಾವರಣ ಇಲ್ಲಿ ನಿರಂತರ ಇದ್ದು ಎಲ್ಲರಿಗೂ ಸಹ ಇದೊಂದು ಶ್ರದ್ಧಾ ಕೇಂದ್ರವಾಗುವಂತೆ ಪರಿಶ್ರಮವನ್ನು ಪಡುವುದರಲ್ಲಿ ಒಂದು ಪ್ರಧಾನವಾದಂತಹ ಪಾತ್ರ ಇಲ್ಲಿಯ ಪರಂಪರೆಯಾಗಿ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಶಿಷ್ಯ ಸಮಾಜವಾಗಿರ್ತಕ್ಕಂತಹ ಕನ್ನಡ ವೈಶ್ಯ ಸಮಾಜ. ಈ ಕನ್ನಡ ವೈಶ್ಯ ಸಮಾಜದವರು ಹಿಂದಿನಿಂದಲೂ ಸಹ ಆ ಶೃಂಗೇರಿ ಶಾರದಾ ಪೀಠದ ಒಂದು ಶಿಷ್ಯ ಸಮಾಜವಾಗಿ, ಶಿಷ್ಯರಾಗಿ ವಿಶೇಷವಾಗಿ ಗುರು ಸೇವೆಯನ್ನು ಮಾಡಿ ಗುರುದೇವತಾ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂತಹ ಪುಣ್ಯಶಾಲಿಗಳು. ಈ ಒಂದು ಸಮಾಜದಿಂದ ಇಲ್ಲಿ ವಿಶೇಷವಾಗಿ ಶಂಕರ ಮಠದ ನಿರ್ಮಾಣವಾಗಿ ಶಾರದಾಮ್ಮನವರ ಪ್ರತಿಷ್ಠಾಪನೆ ಆಗಬೇಕು. ಶಿಷ್ಯ ಜನರು, ಸಮಾಜದವರು ಅನೇಕ ಜನ ಇರತಕ್ಕಂತಹ ಈ ಒಂದು ಪ್ರದೇಶದಲ್ಲಿ ಶಂಕರ ಮಠದ ನಿರ್ಮಾಣವಾಗಿ ಶಾರದಾಮ್ಮನವರ ಸ್ಥಾಪನೆ ಆಗಬೇಕು ಅನ್ನುವಂತಹ ಒಂದು ಸಂಕಲ್ಪ ಅನೇಕ ವರ್ಷಗಳ ಹಿಂದೆ ಉಂಟಾಗಿ ಅದನ್ನು ನಮ್ಮ ಗುರುಗಳ ಸನ್ನಿಧಿಯಲ್ಲಿ ನಿವೇದನೆ ಮಾಡಿದಾಗ, ನಮ್ಮ ಪರಮಗುರುಗಳ ಮತ್ತು ನಮ್ಮ ಗುರುಗಳ ಸನ್ನಿಧಿಯಲ್ಲಿ ನಿವೇದನೆ ಮಾಡಿದಾಗ ನಮ್ಮ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಿದರು. ಆ ಒಂದು ಸಂದರ್ಭದಲ್ಲಿ ಈ ಪೀಠದ ವಿಶೇಷವಾದಂತಹ ಭಕ್ತರಾಗಿರ್ತಕ್ಕಂತಹ ರಾಮಚಂದ್ರ ಶೆಟ್ಟಿಯವರು ಅವರು ಇದಕ್ಕಾಗಿ ಈ ಒಂದು ಜಾಗವನ್ನೆಲ್ಲ ತಮ್ಮ ಜಾಗವನ್ನು ಇದಕ್ಕಾಗಿ ದಾನ ಮಾಡಿದರು. ಆ ನಂತರ ವಿಶೇಷವಾಗಿ ಎಲ್ಲ ಭಕ್ತರೂ ಸಹ ಈಗಾಗಲೇ ಅವರು ಗಿರಿ ಅವರು ಮಾತಾಡ್ತಾ ಹೇಳಿದರು, ರಾಮಚಂದ್ರ ಶೆಟ್ಟರು ಮತ್ತು ವಿನಾಯಕ್ ಶೆಟ್ಟರು ಅವರು ಎಲ್ಲರೂ ಸೇವೆ ಮಾಡ್ತಾ ಇದ್ದರು ಮತ್ತು ಅವರಿಬ್ಬರೂ ಸಹ ಇನ್ನೂ ವಿಶೇಷವಾಗಿ ಆ ಸೇವೆ ಮಾಡತಕ್ಕಂತಹ ಎಲ್ಲ ಭಕ್ತ ಎಲ್ಲ ಶಿಷ್ಯರಲ್ಲೂ ಸಹ ಅವರು ಇನ್ನೂ ವಿಶೇಷವಾದಂತಹ ಒಂದು ಶ್ರದ್ಧಾ ಶ್ರದ್ಧೆಯನ್ನು ಮತ್ತು ಒಂದು ಪರಿಶ್ರಮವನ್ನು ವಹಿಸಿ ಇದರ ಅಭಿವೃದ್ಧಿಯಲ್ಲಿ ವಿಶೇಷವಾಗಿ ಶ್ರಮಿಸಿದ್ದಾರೆ ಎಂಬಂತಕ್ಕಂತಹ ಒಂದು ವಿಷಯವನ್ನು ಅವರು ಹೇಳಿದರು. ಅದು ಸತ್ಯವಾದಂತಹ ಒಂದು ವಿಷಯವೇ ಆಗಿದೆ. ಹೀಗೆ ಅನೇಕ ಜನರು ಮತ್ತು ಅವರ ಜೊತೆಗೆ ಈ ಒಂದು ಕಾರ್ಯದಲ್ಲಿ ಅವರ ಜೊತೆಗೆ ವಿನಾಯಕ ಶೆಟ್ಟರು ಮತ್ತು ಅವರೆಲ್ಲರ ಜೊತೆಗೆ ಅನೇಕ ಜನರು ಪರಂಪರೆಯಾಗಿ ಶಿಷ್ಯರಾಗಿರ್ತಕ್ಕಂಥವರು ಮತ್ತು ಇವತ್ತಿನ ದಿವಸ ಇಲ್ಲಿ ನಾವು ಯಾರನ್ನು ನೋಡ್ತಾ ಇದ್ದೀವೋ ಇವರ ಪೂರ್ವಜರಾಗಿರ್ತಕ್ಕಂಥವರು ಅವರು ಮತ್ತು ಆಗಿನ ಕಾಲದಲ್ಲೂ ಮೊದಲನೇ ಈ ಶಂಕರ ಮಠದ ನಿರ್ಮಾಣವಾದಾಗಿಂದಲೂ ಇದನ್ನು ನೋಡ್ತಾ ಬಂದವರು ಸಹ ಇವತ್ತಿನ ದಿವಸ ನಮ್ಮ ಜೊತೆಗಿದ್ದಾರೆ. ಇದರ ಪ್ರತಿಷ್ಠಾಪನೆ ಆದದ್ದನ್ನು ನೋಡಿದ್ದಾರೆ ಮತ್ತು ಇವತ್ತು ಸಹ ಈ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇರತಕ್ಕಂತಹ ಶಿಷ್ಯರು ಸಹ ಇವತ್ತಿಲ್ಲಿದ್ದಾರೆ. ಮತ್ತು ಹಿಂದಿನವರು ಯಾರು ಹಿಂದೆ ವಿಶೇಷವಾಗಿ ಸೇವೆಯನ್ನು ಮಾಡಿದರೋ ಅವರ ಸಂತತಿ ಅವರು ಸಹ ಇವತ್ತಿನ ದಿವಸ ಇಲ್ಲಿ ಇದ್ದಾರೆ. ಹಾಗಾಗಿ ಈ ರೀತಿಯಾಗಿ ಪರಂಪರೆಯಾಗಿ ಆ ಗುರುದೇವತಾ ಸೇವೆಯನ್ನು ಮಾಡಿ ಗುರುದೇವತಾ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ ಈ ಒಂದು ಕನ್ನಡ ವೈಶ್ಯ ಸಮಾಜದ ಶಿಷ್ಯ ಜನರು. ಹಾಗಾಗಿ ನಮಗೆ ಈ ಒಂದು ಸಮಾಜದ ಮೇಲೆ ಒಂದು ಅಪಾರವಾದಂತಹ ಒಂದು ಪ್ರೀತಿ ವಾತ್ಸಲ್ಯಗಳು. ಇನ್ನೊಂದು ವೈಶಿಷ್ಟ್ಯ ಏನು ಅಂತ ಕೇಳಿದರೆ, ವೈಶ್ಯರಲ್ಲಿ ಕೆಲವು ನಮ್ಮ ದೇಶದಲ್ಲಿ ಇನ್ನೂ ಅನೇಕ ಕಡೆಗಳಲ್ಲಿ ಕೆಲವು ಪ್ರಭೇದಗಳು ಇವೆ, ಅಲ್ಲಲ್ಲಿ ಕೆಲವು ಒಳಪ್ರಭೇದಗಳು ಅಂತ ಅಲ್ಲಲ್ಲಿವೆ.